Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು Jeera Uppittu ಅಂತ ಮಾಡೋದು ತೋರಿಸ್ತಾ ಇದ್ದೀನಿ. ನೋಡೋಣ ಬನ್ನಿ, ಇದಕ್ಕೆ ಏನೇನು ಸಾಮಾನು ಬೇಕಾಗ್ತಾವೆ. ಒಂದು ಕಪ್ನಷ್ಟು ಬಾಂಬೆ ರವೆ, ಆಮೇಲೆ ಒಂದು ದೊಡ್ಡ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದು, ಒಂದು 2 ಸ್ಪೂನ್ನಷ್ಟು ಜೀರಾ ಚೆನ್ನಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಅದೇ ರೀತಿ ಶೇಂಗಾನು ಕುಟ್ಟಿಟ್ಕೊಂಡಿದ್ದೀನಿ. ಆಮೇಲೆ ಇದು ಸಾಸಿವೆ ಬೇಕು, ಆಮೇಲೆ ಉಪ್ಪು, ಸಕ್ಕರೆ, ಆಮೇಲೆ ಅರಿಶಿನ ಪುಡಿ, ಖಾರ ಪುಡಿ, ಇಂಗು, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟು ಬೇಕು ಇದಕ್ಕೆ. ಮಾಡೋಣ ನೋಡೋಣ ಬರ್ರಿ ಹೆಂಗೆ ಮಾಡೋದು ಅನ್ನೋದು. ನೋಡೀಗ ಇಲ್ಲೇ ಎಣ್ಣೆ ಹಾಕಿದ್ದೀನಿ, ಇದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಚಟಪಟ ಅಂತೀವಿ ಸಾಸಿವೆ ಅಂದಾಗ ಕಡಲೆಬೇಳೆ, ಉದ್ದಿನಬೇಳೆ ಹಾಕೋತೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಹೊಂಬಣ್ಣಕ್ಕೆ ಬರೋ ತನಕ ಮಾಡ್ಕೋಬೇಕು ಇವನ್ನ. ಆಮೇಲೆ ನೋಡಿ, ಇದಕ್ಕೇನೆ ಶೇಂಗಾ ಪುಡಿ ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೇನೆ. ಆಮೇಲೆ ಜೀರಿಗೆ ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಇದಕ್ಕೆ ಜೀರಿಗೆ ಮತ್ತು ಇಂಗಿನದೇ ಘಮ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದನ್ನು ಮಾಡ್ಕೊಂಡಿದ್ದೀನಿ ಈಗ. ಆಮೇಲೆ ನೋಡಿ, ಸಣ್ಣಗೆ ಇಟ್ಕೊಂಡಿದ್ದೆಲ್ಲ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ಬಿಟ್ಟು ಅದಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಏನೂ ಬೇಡ, ಇದೊಂದು ಸ್ವಲ್ಪ ಬೇಗನೆ ರುಚಿ ಕೊಡ್ತದೆ. ಚೆನ್ನಾಗಿ ಇದು ಹೊಂಬಣ್ಣಕ್ಕೆ ಬರುವಂಗೆ ಅವು ಗುಲಾಬಿ ಆಗಬೇಕು. ಅಲ್ಲಿವರೆಗೆ ಅದನ್ನು ಸ್ವಲ್ಪ ಹುರ್ಕೋಬೇಕು. ನೋಡಿ, ಈಗ ಏನು ಹಾಕಿದ್ದೀನಿ, ಸಾಸಿವೆ, ಜೀರಿಗೆ, ಇದು ಅದು ಕುಟ್ಟಿದ ಶೇಂಗಾ, ಆಮೇಲೆ ಸ್ವಲ್ಪ ಉಪ್ಪು, ಸಕ್ಕರೆ ಎಲ್ಲ ಹಾಕಿದ್ದೀನಿ. ಈರುಳ್ಳಿ ಹಾಕಿದ್ದು ತಾಳಿದೆ. ಈಗ ಇದಕ್ಕೆ ನೋಡಿ ಇಂಗು, ಅರಿಶಿನ ಪುಡಿ, ಖಾರ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಹಸಿಮೆಣಸಿನ್ಕಾಯಿ ಜರೂರತ್ತಿಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚಲೋ ಕಲರ್ ಬರಬೇಕು ಅಂದರೆ ಖಾರ ಪುಡಿ ಜಾಸ್ತಿ ಹಾಕ್ಕೋಬೋದು. ನಾ ಖಾರ ಆದ್ರಷ್ಟು ನಮ್ಮ ಮನ್ಯಾಗ ತಡೆಯಂಗಿಲ್ಲ ಅಂತ ತಿಳ್ಕೊಂಡು ನಾ ಹಾಕಿಲ್ಲ. ಹಾಕ್ಬಿಟ್ಟಿದೆ. ಇದು ಆಗಿದೆಲ್ಲ. ಇದಕ್ಕೆ ಒಂದು ಕಪ್ನಷ್ಟು ಎಷ್ಟು ಬೇಕೋ ಅಷ್ಟು ರವೆ ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಹುರ್ಕೊಳ್ಳಿ. ಈಗ ಚೆನ್ನಾಗಿ ಹುರ್ಕೋಬೇಕು. ಇದು ಹಾಕಿದೆ. ಇದು ನೋಡಿ, ನೀರು ಕುದಿಲಿಕ್ಕೆ ಇಟ್ಟಿದ್ದೆ. ಕುದಿಲಿಕ್ಕೆ ಇಟ್ಟಿದ್ದು ನೀರು ಹಾಕ್ತಾಯಿದ್ದೇನೆ. ಮಿಕ್ಸ್ ಮಾಡ್ಕೋಬೇಕು ಒಳ್ಳೆ ಸ್ವಲ್ಪ ಚೆನ್ನಾಗಿ. ಇದೊಂದು ಸ್ವಲ್ಪ ಭಾಳ ಮೆತ್ತಗೆ ಅದನ್ನು ಚಲೋ ಅಲ್ಲ, ಉದುರೇ ಇರಬೇಕು ಅಂದರೆ ರುಚಿ ಇದು. ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ ನಾನು. ಹಾಕಿಬಿಟ್ಟು ಇದ್ರ ಮೇಲೆ ಏನು ಮಾಡಬೇಕೀಗ, ಮುಚ್ಚಿಡಬೇಕು.
ನೋಡಿ, ಈಗ ಕೆಂಪು ಕೆಂಪಾದ ಉದುರು ಉದುರಾದ ಜೀರಾ ಉಪ್ಪಿಟ್ಟು ರೆಡಿಯಾಗಿದೆ. ಇದೇ ರೀತಿ ನೀವು ಅನ್ನನೂ ಇದೇ ರೀತಿಯಿಂದ ಮಾಡ್ಕೋಬೋದು. ಅದು ರುಚಿ ಆಗ್ತದೆ. ಇದು ಇನ್ನೊಂದು 5 ಮಿನಿಟ್ ಬಿಟ್ಟು ನಾನು ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಈಗ ಜೀರಾ ಉಪ್ಪಿಟ್ಟು ರೆಡಿಯಾಗಿದೆ. ಡಿಶ್ ಔಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿ. ಬೇಜಾರಾದಾಗ ಚಲೋ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my.